ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಗೌರಿ ಗಣೇಶ ಹಬ್ಬನ ಸಖತ್ತಾಗಿ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮದು ಅಷ್ಟೇ ಸಿಂಪಲ್ಲಾಗಾಯಿತು. ಇದೊಂದು ನಂದು ಸ್ಮಾಲ್ ವಿಡಿಯೋ. ನಾನು ಮಾಮೂಲಿ ಮನೇಲಿ ಯಾವತ್ತು ಬೇಗ ಎಷ್ಟು ಬೇಗ ಎದ್ರೂ ಆಗೋದೇ ತುಂಬ ಲೇಟ್ ಆಗಿಬಿಡುತ್ತೆ ಈ ಮಕ್ಕಳಿರೋ ಮನೇಲಂತೂ. ನಾನು ಒಂದು ಐದು ಗಂಟೆಗೆ ಎದ್ದು ಮಾಡಿಕೊಂಡ್ರು ಒಂದು ಹನ್ನೊಂದು ಗಂಟೆ ಆಗೋಯಿತು. ಎಲ್ಲನೂ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿ ಪೂಜೆ ಮಾಡ್ಕೊತಾ ಇದ್ದೀವಿ. ನಾನು ಹೇಳ್ದಂಗೆ ನಾವು ಇಬ್ಬರು ಒಟ್ಟಿಗೆ ಮನೇಲಿದ್ರಂತೂ ಇಬ್ಬರೂ ಒಟ್ಟಿಗೆ ಪೂಜೆ ಮಾಡೋದು. ನೀವು ಆದಷ್ಟು ಟ್ರೈ ಮಾಡಿ ಇಬ್ಬರು ಒಟ್ಟಿಗೆ ಪೂಜೆ ಮಾಡೋಕ್ಕೆ, ಒಂಥರ ಅದು ಚೆನ್ನಾಗಿರುತ್ತೆ, ಖುಷಿಯಾಗುತ್ತೆ. ಹಾಗೆ ಮನೇಲಿ ನಾವು ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಇತ್ತು. ಎಲ್ಲ ಕೆಲಸ ಬೇಗ ಬೇಗ ಮಾಡಿ ಮನೇಲೂ ಪೂಜೆ ಮಾಡಿ, ನಾವು ಪ್ರತಿಯೊಂದು ಹಬ್ಬಕ್ಕೂ ಈ ಥರ ಒಂದು ಪೂಜೆ ಮಾಡಿ ಹೂ ಕಟ್ಕೊಳ್ಳೋದು ಒಂದು ಅಭ್ಯಾಸ, ಅದು ಒಂಥರ ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ವಿ. ಉತ್ನಳ್ಳಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹೋಗಿ ಪೂಜೆ ಮುಗಿಸ್ಕೊಂಡು ನನ್ನ ಮಗಳು ಕೈಲಿ ಒಂದು ಐದು ಜನಕ್ಕೆ ಅರ್ಶಿನ ಕುಂಕುಮ ಕೊಡಿಸ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೆ. ಕೊಡಿಸ್ಕೊಂಡು ಆರಾಮಾಗಿ ಪೂಜೆ ಮುಗಿಸ್ಕೊಂಡ್ವಿ. ಖುಷಿ ಕ್ಷಣ, ದುಃಖ ಕ್ಷಣ ಈ ಸಮಯ ಕಳೆದು ಹೋಗುತ್ತದೆ ಅನ್ನೋ ಹಾಗೆ ಕಳೆದೋಗುತ್ತೆ. ಆದಷ್ಟು ಜೊತೆಲಿರೋರನ್ನ ಖುಷಿಯಾಗಿ ಇಟ್ಕೊಳ್ಳಿ. ಇಷ್ಟ ನಾವು ಇಷ್ಟಪಡೋರ ಜೊತೆ ಅಥವಾ ನಮ್ಮನ್ನು ಇಷ್ಟಪಡೋರನ್ನ ಯಾವತ್ತೂ ಮಿಸ್ ಮಾಡ್ಕೊಳ್ಳೋಕ್ಕೆ ಕಳ್ಕೊಳ್ಳೋಕೆ ಹೋಗಬೇಡಿ. ಯಾವಾಗಲೂ ಆದಷ್ಟು ಖುಷಿ ಖುಷಿಯಾಗಿರಿ. Thank you.